ಲೀಗಲ್ ಆಗಿ ಮಾಡಿದ್ವಿ. ಮಾಡಿದ್ರೆ ಯಾವುದಾದ್ರು ಇಲ್ಲೀಗಲ್ ಇದ್ರೆ ಅವರು ದಾಖಲೆ ಕೊಡ್ಲಿ ಅಂತ ಹೇಳಿದ್ದಾರೆ. ಇಲ್ಲಿ ತನಕ ಯಾವುದೇ ದಾಖಲೆ ಕೊಡಲಿಲ್ಲ. ನನ್ಗೆ ಗೊತ್ತಿರುವಂಗೆ ಸಿ ಎಂ ಎಲ್ಲ ಮಾಡಿದ್ರು. ಸಿ ಎಂ ಸಹ ಅದು ಯಾವುದು ವೈಫ್ ಸಮೇತ ಕರೆಕ್ಟ್ ಆಗಿ ಲೀಗಲ್ ಆಗಿ ಎಲ್ಲ ಆಗಿದೆ. ಪಾದಯಾತ್ರೆ ಈ ಒಂದು ಹವ್ಯಾಸ ಆಗ್ಬಿಟ್ಟಿದೆ. ಅವ್ರು ಏನ್ ತಗೊಂಡ್ಬಿಟ್ಟಿದ್ದಾರೆ, ರಾಹುಲ್ ಗಾಂಧಿ ಅವರು ಪಾದಯಾತ್ರೆ ಮಾಡಿದಾಗ ಅವ್ರು ಯಾವುದಕ್ಕೋಸ್ಕರ ಪಾದಯಾತ್ರೆ ಮಾಡಿದ್ರು? ಭಾರತ್ ಜೋಡೋ ಅಂತ ಹೇಳ್ಬಿಟ್ಟು ಎಲ್ಲ ಜಾತಿ ಧರ್ಮ ಎಲ್ಲರೂ ಭಾರತ ನಾವು ಒಂದು ಮಾಡಲಿಕ್ಕೆ ಮಾಡಿದ್ರು. ನಮ್ದು ಬೆಳ್ಳಾರಿ ಪಾದಯಾತ್ರೆ ಇತ್ತು. ಬೆಳ್ಳಾರಿ ರಿಪಬ್ಲಿಕ್ ಆದಾಗ ಅಸೆಂಬ್ಲಿಯಲ್ಲಿ ಕ್ವಶನ್ ಮಾಡಿದಾಗ ನೀವು ತಾಕತ್ತಿದ್ರೆ ಬೆಳ್ಳಾರಿಗೆ ಬನ್ನಿ ಅಂತ ಹೇಳಿದಾಗ ನಮ್ಮ ಮುಖ್ಯ ಆವತ್ತು ವಿರೋಧ ಪಕ್ಷ ನಾಯಕರಾಗಿದ್ದರು ದೇಶಪಾಂಡೆ ಅವರಿದ್ದರು, ನಮ್ಮ ಶಿವಕುಮಾರ್ ಅವರು ವರ್ಕಿಂಗ್ ಪ್ರೆಸಿಡೆಂಟ್ ಆಗಿದ್ದರು, ಎಲ್ಲ ನಾಯಕರುಗಳು ಅಲ್ಲಿಗೆ ಹೋದರು. ಈಗ ಇವರೇನು ತಗೊಂಡ್ಬಿಟ್ಟಿದ್ದಾರೆ, ಇವರು ಅಸೆಂಬ್ಲಿಯಲ್ಲಿ ಅಸೆಂಬ್ಲಿ ಎರಡು ಅಸೆಂಬ್ಲಿ ಸೆಷನ್ ಕರೆದಿದ್ವಿ.
ಸರ್, ಸಣ್ಣ ಕ್ಯಾಮ್ರಾ ನೋಡಿ ಸರ್.
ಮೊದಲನೇ ಅಸೆಂಬ್ಲಿ ಸೆಷನ್ ಕರೆದಾಗ ಬರಗಾಲ ಇತ್ತು, ಅಲ್ಲಿ ಯಾವುದೇ ಡಿಸ್ಕಷನ್ ಆಗಲಿಲ್ಲ. ಈ ತರ ಗಲಾಟೆ ಮಾಡೋದು ಮತ್ತೆ ಹೋಗೋದು. ಈ ಅಸೆಂಬ್ಲಿ ಸೆಷನ್ ಅಲ್ಲಿ ಸಾಕಷ್ಟು ಪ್ರವಾಹ ಬಂದ್ಬಿಟ್ಟು ಜನ ತೊಂದರೆ ಇರುವಾಗ ನಾವೇನು ಅಸೆಂಬ್ಲಿ ಸೆಷನ್ ಯಾಕೆ ಕರಿತೀವಿ, ಎಲ್ಲ ಜನರ ಸಮಸ್ಯೆ ಡಿಸ್ಕಸ್ ಮಾಡ್ತೀವಿ. ಅದಕ್ಕೆ ಮುಖ್ಯಮಂತ್ರಿಗಳು ರಿಪ್ಲೈ ಕೊಡ್ತಾ ಇದ್ರು, ಮಂತ್ರಿಗಳು ರಿಪ್ಲೈ ಕೊಡ್ತಾ ಇದ್ರು, ಅದನ್ನ ಮಾಡ್ತಾ ಇದ್ರು. ಅದನ್ನ ಬಿಟ್ಟು ಈ ಇದಿದೆಯಲ್ಲ ಯಾವುದು ನಮ್ಮ ಸ್ಕ್ಯಾಂಡಲ್ಗಳ ವಿಚಾರ ಡಿಸ್ಕಸ್ ಮಾಡ್ತಾರೆ. ಸ್ಕ್ಯಾಂಡಲ್ ಡಿಸ್ಕಸ್ ಮಾಡಿದ ಮೇಲೆ ಉತ್ತರ ಕೊಡಬೇಕಲ್ಲ ಮುಖ್ಯಮಂತ್ರಿಗಳು, ಉತ್ತರ ಕೊಡ್ಲಿಕ್ಕೆ ಬಿಡಲಿಲ್ಲ. ಅವ್ರ ವಿರೋಧ ಪಕ್ಷ ನಾಯಕರುಗಳು ಒಂದ್ ದಿವಸ ಎರಡು ದಿವಸ ಎಲ್ಲ ಮಾತಾಡಿದ್ಮೇಲೆ ಅವ್ರು ಯಾಕೆ ಮುಖ್ಯಮಂತ್ರಿ ಉತ್ತರ ಕೊಡ್ಲಿಕ್ಕೆ ಬಿಡೋದಿಲ್ಲ? ಯಾಕೆಂದ್ರೆ ಬಿಟ್ರೆ ಉತ್ತರ ಕೊಟ್ಟು ಬಿಟ್ರೆ ಎಲ್ಲರಿಗೂ ಗೊತ್ತಾಗ್ಬಿಡ್ತದಲ್ಲ. ಇವರು ಮುಖ್ಯಮಂತ್ರಿಯವ್ರನ್ನ ಫೇಸ್ ಮಾಡಲಿಕ್ಕೆ ಅಥವಾ ಮಂತ್ರಿಗಳು ಫೇಸ್ ಮಾಡಲಿಕ್ಕೆ ಇವ್ರಿಗೆ ಕೈಲಾಗಲ್ಲ. ನಮ್ಮ ಎಂ ಎಲ್ ಎಗಳು ಸಮೇತ ಸಾಕಷ್ಟು ಒಗ್ಗಟ್ಟಿಂದ ನಾವು ಫೇಸ್ ಮಾಡಿದ್ವಿ. ಅದ ನಂತರ ಇವರು ಇವತ್ತು ಹೇಳ್ತಾ ಇರೋದು ಮೂಡ ಹಗರಣ. ಮೂಡದಲ್ಲಿ ಯಾವ ಹಗರಣ ಇದೆ? ನೀವು ಸಮೇತ ನಿಮಗೆ ಸಮೇತ ಗೊತ್ತಿದೆ. ಸಾವಿರದ ಒಂಬೈನೂರ ಮೂವತ್ತೈದನೇ ಇಸ್ವಿಯಲ್ಲಿ ಅವರು ಪರಿಶಿಷ್ಟ ಜಾತಿಗೆ ಸೇರಿದ ಲಿಂಗ ಒಬ್ಬರು ಎಂಬವರು ಅವತ್ತು ಹರಾಜಿನಲ್ಲಿ ಈ ಲ್ಯಾಂಡ್ ತಗೊಂಡ್ರು, ಮೂರು ಎಕರೆ ಅದು ಭಾಗ ಹೌದು ತಾನೆ. ಅದಾದ್ಮೇಲೆ ನಮ್ಮ ರಾಜ್ಯ ಸರ್ಕಾರ ಮೂಡದವರು ಅದನ್ನ ಅಕ್ವಿಸೇಷನ್ ಮಾಡಲಿಕ್ಕೆ ಮಾಡಿದಾಗ ಅವರು ಅರ್ಜಿ ಕೊಟ್ಟು ಬಿಟ್ಟು ಅವತ್ತು ಕಮಿಟಿ ಇದು ಅದರ ಫಾರ್ಮಾಲಿಟೀಸ್ ಪ್ರಕಾರ ಅದನ್ನ ಡಿನೋಟಿಫೈ ಮಾಡಿಕೊಟ್ಟಿದ್ದಾರೆ.
ಪಾಟೀಲ್ ಅಣ್ಣ ಅಲ್ಲಾಡ್ದೋಣ.
ಅದಾದ ತದನಂತರ ಮುಖ್ಯಮಂತ್ರಿಯವರ ಬ್ರದರ್ನು ಆ ಲ್ಯಾಂಡನ್ನ ಪರ್ಚೇಸ್ ಮಾಡ್ತಾರೆ ಎಷ್ಟೋ ವರ್ಷ ಆದ್ಮೇಲೆ ಆದ್ಮೇಲೆ ಅದನ್ನ ಕನ್ವರ್ಷನ್ ಮಾಡ್ತಾರೆ.
ಬಿಡೋಣ, ಒಂದು ನಿಮಿಷ ಹೋಗೋಣ. ಅಡ್ಡ ಆಗ್ತದೆ, ಹೋಗೋಣ.
ಇಷ್ಟು ಮಾಡಿದ್ರೆ ಲ್ಯಾಂಡಲ್ಲಿ ಇರಲೇಬೇಕಲ್ಲ.
ಹೋಗಿ.
ಈಗ ಇವ್ರದ್ದೇನು ಏನ್ ಹೇಳ್ತಾರೆ, ಎಂಬತ್ನಾಲ್ಕನೇ ಇಸ್ವಿಲಿ ಲ್ಯಾಂಡ್ ಇರಲಿಲ್ಲ ಅಂತ ಮುಖ್ಯಮಂತ್ರಿಯವರು ಅವ್ರ ಬ್ರದರ್ನ ತಗೊಂಡಿದ್ದಾರೆ, ಅವರ ಧರ್ಮಪತ್ನಿಗೆ ಸಹೋದರ ಇದು ಕೊಟ್ಟಿದ್ದಾರೆ ಅಂತ ಕೇಳ್ತಾರೆ. ಈಗ ನಮ್ಮ ಪ್ರಶ್ನೆ ಇಷ್ಟೇ, ಸಾವಿರದ ಒಂಬೈನೂರ ಮೂವತ್ತೈದನೇ ಇಸ್ವಿಯಲ್ಲಿ ಹರಾಜು ಮೂಲಕ ತಗೊಂಡದ ಲ್ಯಾಂಡ್ ಇರಲೇಬೇಕಲ್ಲ, ಎಲ್ಲಿದೆ ಲ್ಯಾಂಡ್ ಅದು? ಈಗ ಡಿನೋಟಿಫೈ ಮಾಡಿದ ಲ್ಯಾಂಡ್ ಇರಲೇಬೇಕಲ್ಲ. ಅಂದ್ರೆ ಯಾವ ಮೂಡದವರು ಅನಧಿಕೃತವಾಗಿ ಯಾವುದೇ ಅಕ್ವಿಸೇಷನ್ ಮಾಡಿದ್ರೆ, ಅದನ್ನೇ ಹೇಳ್ತಾ ಇದ್ದೆ, ಮಹಾರಾಜರಾಗಲಿ ಬ್ರಿಟಿಷರ ಕಾಲದಾಗಲಿ ಯಾವುದೇ ಒಂದು ಪ್ರೈವೇಟ್ ಪ್ರಾಪರ್ಟಿ ತೆಗಿಬೇಕಾದ್ರೆ ನೋಟಿಸ್ ಕೊಡಬೇಕು, ನಂತರ ಅದಕ್ಕೆ ಕಾಂಪನ್ಸೇಷನ್ ಕೊಡ್ತಾ ಇದ್ರು. ಇದು ಇಲ್ಲ ಅಂದ್ಬಿಟ್ಟು ಈಗಾಗಲೇ ಮೂಡದವರು ಬಿಜೆಪಿಯವರು ಅಧಿಕಾರದಲ್ಲಿರುವಾಗ ಮೂಡ ಮೀಟಿಂಗ್ ಆಗಿದ್ದು, ಮೂಡ ಅಧ್ಯಕ್ಷರು ಬಿಜೆಪಿಯವರೇ ಇದ್ದರು. ಏನ್ ರೆಸೊಲ್ಯೂಷನ್ ಪಾಸ್ ಮಾಡಿದ್ದಾರೆ? ಇದು ನಮಗೆ ಗೊತ್ತಿಲ್ಲದೆ ಅನಧಿಕೃತವಾಗಿ ನಾವು ಈ ಲ್ಯಾಂಡ್ ತಗೊಂಡಿದ್ದೀವಿ, ಅವರಿಗೆ ಬದಲಿ ರಿಸರ್ವೇಷನ್ ಕೊಡಬೇಕು ತೀರ್ಮಾನ ತಗೊಂಡಿರ್ತಾನೆ. ಅದನ್ನು ಮುಖ್ಯಮಂತ್ರಿಗಳು ಹೇಳಿದಾರ? ಇವರೇ ನಿರ್ಧಾರ ತಗೊಳ್ಳೋದು, ಇವರೇ ಇವತ್ತು ಪ್ರಶ್ನೆ ಕೇಳ್ತಿದ್ದಾರೆ. ಅದಕ್ಕೆ ನಾವು ಮುಖ್ಯಮಂತ್ರಿಯವರು ಏನು ಹೇಳಿದ್ದಾರೆ, ಅವ್ರದ್ದು ಬ್ರದರ್ಲೂ ಆಗಲಿ ಅವ್ರ ವೈಫಿಗಾಗಲಿ ಎಲ್ಲ ಲೀಗಲ್ ಆಗಿ ಕರೆಕ್ಟ್ ಆಗಿ ಇದೆ ಅಂತ ಹೇಳಿದ್ರು. ಇಲ್ಲಿಗಲ್ ಅಂತ ಹೇಳ್ಬಿಟ್ರೆ ದಯವಿಟ್ಟು ಅವರು ಅದು ದಾಖಲೆ ಕೊಟ್ಟು ನಾವು ಅದಕ್ಕೆ.